ಸುಕ್ಷೇತ್ರ ಯಳಸಂಗಿ ಗ್ರಾಮದಲ್ಲಿ ಸದ್ಗುರು ಶ್ರೀ ಸಿದ್ಧಾರೂಢ ಮಠದ ರಜತ ಮಹೋತ್ಸವ ಹಾಗೂ ಶ್ರೀ ಪರಮಾನಂದ ಮಹಾಸ್ವಾಮಿಗಳ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಪರಮಾನಂದ ಮಹಾಸ್ವಾಮಿಗಳು ತಿಳಿಸಿದರು.
ಈ ಕುರಿತು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಆಳಂದ ತಾಲೂಕಿನ ಸುಕ್ಷೇತ್ರ ಯಳಸಂಗಿ ಗ್ರಾಮದಲ್ಲಿ ಜನವರಿ ಮೂವತ್ತರಿಂದ ಫೆಬ್ರವರಿ ಮೂರರವರೆಗೆ ವಿವಿಧ ಕಾರ್ಯಕ್ರಮಗಳು ಮತ್ತು ಸದ್ಗುರು ಶ್ರೀ ಸಿದ್ದಾರೂಢರ ಮಠದ ರಜತ ಮಹೋತ್ಸವ ಹಾಗೂ ಶ್ರೀ ಪರಮಾನಂದ ಮಹಾಸ್ವಾಮಿಗಳ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಮತ್ತು ಶ್ರೀ ಸಿದ್ದಗಿರಿ ತಪೋವನದಲ್ಲಿ ಒಂದು ಸಾವಿರದ ಎಂಟು ಸುಮಂಗಲಿಯರ ಉಡಿ ತುಂಬುವುದು, ಆ ನಂತರ ಸಹಸ್ರ ಕುಂಭ ಕಳಸದೊಂದಿಗೆ ಶ್ರೀ ಸದ್ಗುರು ಸಿದ್ದಾರೂಢ ಮಹಾಸ್ವಾಮಿಗಳ ಅಮೃತ ಶಿಲಾಮೂರ್ತಿಯ ಹಾಗೂ ಮಹಾತ್ಮರ ಜೊತೆಯಲ್ಲಿ ಇಪ್ಪತ್ತೈದು ಜೋಡೆತ್ತುಗಳ ಭವ್ಯ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಶ್ರೀ ಪ್ರಣವಾನಂದ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು, ಶ್ರೀ ಮಾನಿಪ್ರ ಗುರುಪಾದಲಿಂಗ ಮಹಾಶಿವಯೋಗಿಗಳು, ಪರಮ ಪೂಜ್ಯ ಅಪ್ಪಾರಾವ್ ದೇವಿ ಮುತ್ಯ ಸೇರಿದಂತೆ ಅನೇಕ ಮಠಾಧೀಶರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಮಠದ ರಜತ ಮಹಾಮಹೋತ್ಸವದ ನಿಮಿತ್ತವಾಗಿ ಪೂರ್ವಭಾವಿಯಾಗಿ ಯೋಗ ಶಿಬಿರ ಹಾಗೂ ಸಿದ್ಧಾರೂಢರ ಕಥಾಮೃತ ಪಾರಾಯಣ ಸಪ್ತಾಹ, ಭಗವದ್ಗೀತಾ ಪಾರಾಯಣ ಇವುಗಳ ಜೊತೆಗೆ ಕಾರ್ಯಕ್ರಮಗಳಲ್ಲಿ ಈ ಭಾಗದ ಹಳ್ಳಿಗಾಡಿನ ಜನರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಉಚಿತ ನೇತ್ರ ತಪಾಸಣಾ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಆಯುರ್ವೇದ ಚಿಕಿತ್ಸಾ ಶಿಬಿರ, ಈ ಎಲ್ಲ ಕಾರ್ಯಕ್ರಮಗಳು ನೆರವೇರ್ತಾ ಇವೆ. ಜೊತೆಗೆ ಆರಂಭದ ದಿನ ಅಂದರೆ ಜನವರಿ ಮೂವತ್ತನೇ ತಾರೀಕು ಸಹಸ್ರ ಸುಮಂಗಲಿಯರಿಂದ ಕುಂಭೋತ್ಸವ ಮೆರವಣಿಗೆಯ ಜೊತೆಗೆ ಇಪ್ಪತ್ತೈದು ಜೋಡೆತ್ತುಗಳು ಹಾಗೂ ರಥಗಳಲ್ಲಿ ಜಗದ್ಗುರು ಸಿದ್ಧಾರೂಢರ ಮೂರ್ತಿ, ಆಗಮಿಸಿದ ಮಹಾತ್ಮರು, ಈ ಎಲ್ಲ ಮಹಾತ್ಮರ ಮೆರವಣಿಗೆಯು ಕೂಡ ಜನವರಿ ಮೂವತ್ತನೇ ತಾರೀಕಿನಂದು ಬೆಳಿಗ್ಗೆ ನೆರವೇರ್ತಾ ಇದೆ. ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಹೋಮ ಹವನಗಳೊಂದಿಗೆ ವಿಧಿವತ್ತಾಗಿ ಜಗದ್ಗುರು ಸಿದ್ಧಾರೂಢರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಂದಿರದಲ್ಲಿ ನೆರವೇರ್ತಾ ಇದೆ. ಪ್ರತಿನಿತ್ಯವೂ ಬೆಳಿಗ್ಗೆ ಸಾಯಂಕಾಲ ಐದು ದಿನಗಳ ಕಾಲ ಆಗಮಿಸಿದಂಥ ನಾಡಿನ ಹಲವಾರು ಪೂಜ್ಯರಿಂದ ವಿವಿಧ ಆಧ್ಯಾತ್ಮಿಕ ಧಾರ್ಮಿಕ ಚಿಂತನೆಗಳ ಮೇಲೆ ಪ್ರವಚನ ಉಪನ್ಯಾಸಗಳು ನೆರವೇರ್ತಾ ಇದ್ದಾವೆ. ಎರಡನೇ ತಾರೀಕು ಸಾಯಂಕಾಲದ ಸಭೆಯಲ್ಲಿ ಭಾರತೀಯ ಕೃಷಿ ಚಿಂತನೆಯನ್ನು, ಭಾರತೀಯ ಕೃಷಿ ಸಂಸ್ಕೃತಿ ಎನ್ನುವಂಥ ವಿಚಾರದ ಮೇಲೆ ಪರಮಪೂಜ್ಯರಾಗಿರುವ ಕಣ್ಣೇರಿಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ರೈತರಿಗಾಗಿ ಮತ್ತು ಈ ಇಡೀ ಭೂಮಂಡಲಕ್ಕಾಗಿ ಸಂಜೀವಿನಿ ಸದೃಶವಾಗಿ ಕೆಲಸ ಮಾಡುತ್ತಿರುವಂಥ ಗೋಕೃಪಾಮೃತಂ ಅನ್ನುವುದನ್ನು ಕಂಡುಹಿಡಿದಿರುವಂಥ ರೈತ ವಿಜ್ಞಾನಿಗಳಾಗಿರುವ ಗುಜರಾತಿನ ಗೋಪಾಲ್ ಭಾಯ್ ಸುತಾರಿಯಾ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಆ ದಿನ ಕೃಷಿ ಕುರಿತಾಗಿ ಅನೇಕ ಚಿಂತನೆಗಳು ನೆರವೇರ್ತಾ ಇದೆ. ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಜನ ಸಿದ್ಧಾರೂಢ ಗುರು ಪರಂಪರೆಯ ಹಿರಿಯ ಚೇತನರಾಗಿರುವಂಥ ಬೀದರದ ಶಿವಕುಮಾರ ಮಹಾಸ್ವಾಮಿಗಳು, ಪರಮ ಪೂಜ್ಯ ಇಂಚಲದ ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳೇ ಆದಿಯಾಗಿ.
Prabhugouda, on spot news, Aland. ಸಮಸ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है उनहत्तर, तुम्हारी स्टंट वाली बाइक से बहुत ज्यादा। चलते हैं।
ठाठ उनहत्तर के,
हीरो सुपर स्प्लेंडर एक्सटेक।
ठाठ उनहत्तर के।